ಲೀಗಲ್ ಸೆಲ್ನ ಅಧ್ಯಕ್ಷರು ಪ್ರದೀಪ್ ಕುಮಾರ್ ಅವರು ಪೆಟಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. Pradeep Kumar is a president of the legal cell of the J D S.
Sir, ಈಗ ಈ ಪ್ರಕರಣವನ್ನ, ಈ ಪ್ರಕರಣ ಆರೋಪ ಏನ್ ಬಂದಿದೆ ಸರ್, ಅದನ್ನ ಹೇಗ್ ಸಾಬೀತ್ ಮಾಡ ಸರ್? ಈಗ ಪ್ರಕರಣದಲ್ಲಿ ಉರುಳಿಲ್ಲ ಅಂತ ನೀವು ಹೇಳ್ತಿದ್ರ, ತನಿಖೆನೇ ನಡೆದಿಲ್ಲ ಅಂತ, ತನಿಖೆನೇ ಎಲ್ಲೂ ನಿಮ್ ನಿಮ್ಮೆಲ್ಲ ಆರೋಪ ಇಲ್ಲ ಅಂತ ಹೇಳ್ತೀರಾ. ಈಗ ಸರ್ಕಾರದವರು ಅಥವಾ ಬಿಜೆಪಿ ಹೋರಾಟ ಮಾಡಿದ್ದಾರೆ.
ಒಂದು ಜುಡಿಷಿಯಲ್ ಎನ್ಕ್ವೈರಿ ಕಮಿಷನ್
ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆನ ಯಾರು ಪರೀಕ್ಷೆ ಮಾಡ್ಬೇಕಾದ್ರೆ?
ನಾನು ಅದಕ್ಕೋಸ್ಕರನೇ ಈ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ. ನಮ್ಮ ಸರ್ಕಾರ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ under the Commission Act, I mean Commission of Enquiry Act.
MUDA MUDA ವ್ಯವಹಾರ.
MUDA ಇದ್ರ ಮೇಲೆ.
ಕಾನೂನು ಹೋರಾಟ ಅಂತ ತೀರ್ಮಾನ ತಗೊಂಡಿದ್ರಿ.
ಹೌದು.
ಕಾನೂನು ಹೋರಾಟ ಯಾವ ಸ್ವರೂಪದಲ್ಲಿರುತ್ತೆ, ಹೇಗಿರುತ್ತೆ ಅಂತ?
ಆಮೇಲೆ ಹೇಳ್ತೀನಿ ಕಾನೂನು ಸ್ವರೂಪ ಎಲ್ಲ ಈಗಲೇ ಹೇಳೋಕ್ಕಾಗಲ್ಲ ನಿಮಗೆ. ಕಾನೂನು ಹೋರಾಟ ಮಾಡ್ತೀವಿ. You have taken a decision to fight this illegal conspiracy.
Sir, the entire cabinet has stood by you.
The it is a big conspiracy hatched out by the B J P and J D S and also Government of India, and they have utilized the
Sir, sir, hello sir,
Governor's office.
governor's office.
sir, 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 sir,
ಪೂರ್ತಿ ನಲವತ್ತು ವರ್ಷದ ನಿಮ್ಮ ಕೆರಿಯರ್ನಲ್ಲಿ sir,
ಒಬ್ರು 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 ಕೇಳಿ, ಆಮೇಲೆ ನೀವು ಕೇಳಿ.
sir, ಒಂದು ನಿಮಿಷ ಸರ್. ಆಯ್ತು
ಇವ್ರು ಕೇಳಲಿ, ಆಮೇಲೆ ನೀವು ಕೇಳಿ.
ಸರ್.
ತಾಳಪ್ಪ, ಇವನು ಇವನು ಕೂತಿರೋರು.
ಸರ್, ರಾಜ್ಯಪಾಲರ ಈ ನಡೆಯ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ಕೊಡ್ತೀರಾ ಮತ್ತು ಕೇಂದ್ರ ಅವರನ್ನ ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀರಾ?
ಈಗ ಸದ್ಯ ಈಗ ಸದ್ಯಕ್ಕೆ ಇಷ್ಟೇ, ಅದು ಮತ್ತೆ ಆಮೇಲೆ.
ಈಗ ಸದ್ಯಕ್ಕೆ ಕ್ಯಾಬಿನೆಟ್ನಲ್ಲಿ ಅದು ಚರ್ಚೆ ಆಗಿಲ್ಲ, ಅದನ್ನು ತೀರ್ಮಾನ ಮಾಡಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಹೈಕಮಾಂಡ್ನವ್ರ ಜೊತೆ ಮಾತ್ ಮಾತಾಡಿ ಚರ್ಚೆ ಮಾಡ್ತೀವಿ. Because ನಮ್ಮಲ್ಲಿ ಇಂಡಿಯಾ ಇದೆಯಲ್ಲ ಅಪೋಸಿಷನ್ನವರು, ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ ಸರ್? ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ?
ಯಾವುದು ಈಗ ಪ್ರಾರಂಭ ಆಗಿದೆ,
ಈಗ ನ್ಯಾಯಾಂಗ ತನಿಖೆ ಕೊಟ್ಟಿದ್ರಲ್ಲ, ಅವರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದೆ ಸರ್?
ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಸರ್, ಒಂದ್ ಪ್ರಶ್ನೆ ಸರ್. ಸರ್.
ಆ
Will you resign as being demanded by the opposition?
See, th- there is no question.
ಯಾರು why why on what on what for I should resign? Tell me why I should resign. See, according to me, the governor has to resign because he, he acted like a puppet in the hands of the government of India.
Yes, thank you.
What was the resolution of the cabinet, sir?
ಆ?
Cabinet's decision, sir. Cabinet's decision.
ಇಲ್ಲ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ. ನೀವು ರಾಜ್ ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ ನಾನು. ನೀವು ಕೇಳಿದ್ರಲ್ಲ, on what, why I should resign? Tell me what is the offence that I have committed? ಹಾಂ,
ಸಹಾಯ ಮಾಡೋದ.
ಸರ್, ಯಾಕೆ ಸಿದ್ದರಾಮಯ್ಯನವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ
ಸಿ ಇದು ಯಾಕೆ ಅಂತಂದರೆ ಅವರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ರಾಜಕೀಯವಾಗಿ ಮಾಡಿ ಅಂತಾರೆ, ಇವರು ಆಕ್ಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡ್ತಾರೆ.
ಸರ್?
ಸರ್, ನಲವತ್ತು ವರ್ಷದ sir sir
ಸಿದ್ದರಾಮಯ್ಯ Siddaramaiah ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ
ಯಾಕೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ ನಾವು ಬಡವ್ರ ಪರವಾಗಿದ್ದೀವಿ ಅಂತ, ಕಾಂಗ್ರೆಸ್ ಪಾರ್ಟಿ ಬಡವ್ರ ಪರವಾಗಿದೆ ಅಂತೇಳಿ.
ಅಲ್ಲಲ್ಲ, ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇರೋದ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇರೋದ?
ಯಾಕೆಂತಂದರೆ ಸಿದ್ದರಾಮಯ್ಯನ ಕಂಡ್ರೆ ಬಿ ಕೇಂದ್ರ ಸರ್ಕಾರಕ್ಕೆ, ಬಿ ಜೆ ಪಿಯವರಿಗೆ, ಜೆ ಡಿ ಎಸ್ನವರಿಗೆ ಭಯ.
Sir, are you going to challenge, are you going to challenge the uh, sanction of prosecution on the basis of this letter sent by the central government into the
That will take legal course.
See, we are going to challenge the sanction given by the governor.
Sir, ನಲವತ್ತು ವರ್ಷದ ನಿಮ್ಮ ಕೆರಿಯರ್ ನಲ್ಲಿ sir sir one second sir
The sanction itself is illegal. The sanction itself is illegal.
sir one second sir
Sanction itself is unconstitutional. The it is see ರಾಜ್ಯಪಾಲರು ಈ ಥರ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಮೊದಲೇ ಗೊತ್ತಿತ್ತು.
sir ನಿಮ್ಮ ನಲವತ್ತು ವರ್ಷದ ಕೆರಿಯರ್ ಏನಿದೆ, ಪೊಲಿಟಿಕಲ್ ಕೆರಿಯರ್
ಯಾಕಂತಂದರೆ ಇದು ದೊಡ್ಡ ಕಾನ್ಸ್ಪಿರಸಿ, ಷಡ್ಯಂತ್ರ.
ಸರ್, ನಿಮ್ಮ ನಲವತ್ತು ನಲವತ್ತೈದು ವರ್ಷಗಳ ಪೊಲಿಟಿಕಲ್ ಕೆರಿಯರ್ ಏನಿದೆ
ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ.
ಸರ್,
ಅದನ್ನು ನಮ್ಮ ಅಧ್ಯಕ್ಷರು you will you will tell.
ಹೇಳ್ತಾರೆ. Not now, but tomorrow.
sir
Sir, ಈ ಪ್ರಕ ಸರ್ ಈ ಪ್ರಕರಣ ನಿಮ್ಗೆ ರಾಜಕೀಯವಾಗಿ ದೊಡ್ಡ ಹಿನ್ನಡೆ ಅಂತ ಅನಿಸ್ತದೆ ಸರ್.
sir ನಿಮ್ಮ
ಈ ಪ್ರಕರಣ, ಮೂಡಾ ಪ್ರಕರಣ ಏನಿದೆ, ಇದು ರಾಜಕೀಯವಾಗಿ ನಿಮ್ಗೆ ಹಿನ್ನಡೆ ಅಂತ ಅನಿಸ್ತಾ ಇದೆಯಾ?
ಯಾಕೆ?
B J P ಅವರು ಎಕ್ಸ್ಪೋಸ್
ಒಂದೊಂದು ಕೇಸಸ್ಗಳು ನಲವತ್ತು ವರ್ಷಗಳ.
ನಾನು ಇದರಿಂದ ಇನ್ನೂ ನಾವು ಸ್ಟ್ರಾಂಗ್ ಆಗ್ತಾ ಇದ್ದೀವಿ.
B J P expose ಆಗ್ತದೆ.
B J P expose ಆಗ್ತಾ ಇದೆ, ಜೆ ಡಿ ಎಸ್ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ.
sir ನಿಮ್ಮ ಸರ್
ರಾಜಕೀಯವಾಗಿ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಜನರಿಗೆಲ್ಲ ಗೊತ್ತಾಗ್ತಾ ಇದೆ. ಸುಳ್ಳು ಹೇಳ್ತಾ ಇದ್ದಾರೆ.
ಮೈಸೂರಿನಲ್ಲಿ ಮೈಸೂರಿನ ಸುಳ್ಳು.
ಸುಳ್ಳು ಯಾವುದೇ ಇಶ್ಯೂ ಇಲ್ಲದೆ ಹೋದರೂ ಕೂಡ ಯಾವ ನಾನ್ ಇಶ್ಯೂನ ಇಶ್ಯೂ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತೇಳಿ they will be exposed.
ಸರ್ ನಿಮ್ಮ ನಲವತ್ತೈದು
Both B J P and J D S, they will be exposed. ಅದು it is a set back to J D S and B J P. ನೀವು ನೋಡಿದ್ರಲ್ಲ ಮೈಸೂರಿನಲ್ಲಿ ಹಾಂ ಪಾದಯಾತ್ರೆ ಮಾಡಿದ್ರು, ಏನು ಭಾಳ ಉತ್ಸಾಹದಿಂದ ಪಾದಯಾತ್ರೆ ಮಾಡಿದ್ರು. ಜನ ಎಷ್ಟು ಜನ ಇದ್ರು? ಹಾಂ, ಎರಡು ಪಕ್ಷ ಸೇರ್ಕೊಂಡು not even thirty thousand people. ನಾವು ಮಾಡಿದಾಗ ನಮ್ಮ ಸಮಾವೇಶಕ್ಕೆ ಒಂದೂವರೆ ಲಕ್ಷ ಜನ ಬಂದಿದ್ರು. That means to say ಜನರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲಿದೆ ಹೊರತು ಇವ್ರ ಮೇಲಿಲ್ಲ, B J P J D ಎಸ್ನವ್ರ ಮೇಲಿಲ್ಲ.
sir Sir
Thank you.
Sir ನಿಮ್ಮ ಇಷ್ಟು ವರ್ಷ Sir ಒಂದ್.
Okay, thank you.